ನಮ್ಮ ಸಮಾಜ ಸೇವಾ ಕಾರ್ಯಕರ್ತರ ವೇದಿಕೆ ವತಿಯಿಂದ ಇಂದು ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕು ಕನ್ನಡ ಭವನದಲ್ಲಿ ಕಲಬುರಗಿ ಜಿಲ್ಲೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ನಿಮಿತ್ತ ಸಾಮಾಜಿಕವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಸಮಾರಂಭ ಹಾಗೂ ಜೇವರ್ಗಿ ಪುರಸಭೆಯ ಪೌರ ಕಾರ್ಮಿಕರಿಗೆ ಅಭಿನಂದನಾ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಜೇವರ್ಗಿ ತಾಲೂಕಿನ ದಂಡಾಧಿಕಾರಿಗಳು, ಜೇವರ್ಗಿ ತಾಲೂಕಿನ ಮಾಜಿ ಶಾಸಕರು ಹಾಗೂ ಹಲವು ಪ್ರಗತಿಪರ ಸಂಘಟನೆಗಳ ಮುಖಂಡರು, ರಾಜಕೀಯ ನಾಯಕರು, ಸಮಾಜ ಸೇವಕರು ಕೂಡ ಭಾಗವಹಿಸಿದ್ದರು. ನಮ್ಮ ಸಂಘಟನೆಯ ಸರ್ವ ಪದಾಧಿಕಾರಿಗಳು, ಸರ್ವ ಸದಸ್ಯರು ಕೂಡ ಭಾಗವಹಿಸಿದ್ದರು.
ಉಪಸ್ಥಿತರಿರ್ತಕ್ಕಂಥ ಮೂರು ಜನ ಶರಣರ ಪಾದಾರವಿಂದಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ವಿಶೇಷ ಆಹ್ವಾನಿತರಿಗೂ ಎಲ್ಲ ಗಣ್ಯವರ್ಗದವರಿಗೂ ನನ್ನ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರು, ತಾಯಂದಿರು, ಅಣ್ಣ ತಮ್ಮಂದಿರು, ನನ್ನ ಸಹೋದರ ಸಹೋದರಿಯರೆಲ್ಲರೂ ಕೂಡ ನನ್ನ ಶರಣ ಶರಣಾರ್ಥಿಗಳನ್ನು ತಿಳಿಸ್ತಾ, ಇವತ್ತಿನ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಪದಾಧಿಕಾರಿಗಳ, ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಹಾಗೂ ಸಾಧಕರಿಗೆ ವಿಶೇಷ ಸನ್ಮಾನ ಕಾರ್ಯಕ್ರಮ ಸೊ ನಮ್ಮ ಕಲಬುರಗಿ ಜಿಲ್ಲೆಯ ಜೇವರ್ಗಿ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ನಮಗೆ ತುಂಬಾ ಸಂತೋಷಕರ ಆಗ್ತಕ್ಕಂಥ ವಿಷಯ. ನಮ್ಮ ಗ್ರೂಪಲ್ಲಿ ನಮ್ಮ ರಾಜ್ಯ ಸಮಿತಿಯಲ್ಲಿ ಚರ್ಚೆ ಮಾಡಿದಾಗ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ಜೇವರ್ಗಿಯಲ್ಲಿ ನಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಕರ್ನಾಟಕ ನಾಡು ಕಂಡ ಅಪ್ರತಿಮ ವೀರ, ಕರ್ನಾಟಕದ ಕುಲತಿಲಕ ಚಾಲುಕ್ಯ ಚಕ್ರವರ್ತಿ ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಿಕೇಶಿಯವರ ಹೆಸರಿನಲ್ಲಿ ಸಾಧಕರಿಗೆ ಸನ್ಮಾನವನ್ನ ನಾವು ಕೊಡಬೇಕು ಅಂತಕ್ಕಂಥ ವಿಷಯವನ್ನ ಚರ್ಚೆ ಮಾಡಿದಾಗ ನಮಗೆ ಬಹಳ ಸಂತೋಷ ಆಯಿತು. ನಮ್ಮ ರಾಮಕೃಷ್ಣ ಸರ್ ಅವರು ಹೇಳ್ದಂಗೆ ಕೊಹಿನೂರು ವಜ್ರ ಕಲಬುರಗಿ ಜಿಲ್ಲೆಯಲ್ಲಿ ಇದೆಯಲ್ಲ, ಆ ಕೊಹಿನೂರು ವಜ್ರದ ತಲೆಯಲ್ಲಿ ಇಮ್ಮಡಿ ಪುಲಿಕೇಶಿ ಹೆಸರಿನಲ್ಲಿ ಸಾಧಕರಿಗೆ ಸನ್ಮಾನ ಮಾಡಬೇಕು ಅಂತಕ್ಕಂಥ ವಿಷಯ ಹೊಳೆದಿದೆಯಲ್ಲ, ಅದು ಅದ್ಭುತ ಯೋಚನೆ.
ಈ ಯೋಚನೆ ಒಳೆದಿರ್ತಕ್ಕಂಥದ್ದು ಆ ನಮ್ಮ ಕೊಹಿನೂರ್ ವಜ್ರದ ತಲೆಯಲ್ಲಿ. ಬಸವಾದಿ ಶರಣರು ನಡೆದಾಡಿರ್ತಕ್ಕಂಥ ಈ ನಾಡಿನಲ್ಲಿ ಇಂತಹ ಮಹಾನ್ ವ್ಯಕ್ತಿ.
ತೆರಿಗೆಯಲ್ಲಿ ತಾನಂತ ವಾಹನನ ನೀವು ಸರ್ಕಾರಿ ಧೋರಣೆ, ಸರ್ವಾಧಿಕಾರಿ ಧೋರಣೆನ ಮಾಡಿ ಎಲ್ಲ ಬಸ್ಗಳಿಗೆಲ್ಲ ಅದಕ್ಕೆ ಇದು ಕ- ಕನ್ನಡ ಕ- ಕನ್ನಡ ತಾಯಿನ ಆ, ಬ- ಬ- ಇದನ್ನ ಬಣ್ಣ ಬಳಸ್ತಂತ ಅದಕ್ಕೆಲ್ಲ ನೀವು ಅದನ್ನ ಮುಚ್ಚಾಕ್ತಿರಲ್ಲ, ಇದು ನಿಮಗೆ ಎ ಸಿಯ ಸಂಗತಿ. ಇದನ್ನ ಬಿಟ್ಟಾಕಿ ಸರ್ಕಾರಿ ಬಸ್ಗಳನ್ನ ಬಿಟ್ಟು ನಿಮ್ಮ ನಿಮ್ಮ ಸರ್ಕಾರಿ ವಾಹನಗಳ ಮೇಲೆ ಆ ಯಾಡನ್ನ ಹಾಕ್ಬೇಕಂತಂದೇಳಿ ಈ ವೇದಿಕೆ ಮುಖಾಂತರ ನಾನು ಕೇಳ್ತಾ ಇದ್ದೀನಿ. ಇನ್ನು ಮುಂದೆ ಇನ್ನು ಮುಂದೆ ಯಾವುದೇ ಸರ್ಕಾರ ನಿಮಗೆ ಸವಲತ್ತುಗಳು ಸಿಕ್ಕಿಲ್ವೋ, ಯಾಕೆ ಸಿಗಲ್ಲ, ಯಾಕೆ ಯಾಕೆ ಸಿಗಬೇಕು ಅಂತಂದೇಳಿ ನಿಮ್ಮ ನಿಮ್ಮಲ್ಲೇ ಒಂದೊಂದು ಕ್ವಶನ್ ಮಾಡ್ಕೊಳ್ರಿ. ಯಾವುದೇ ಅಧಿಕಾರಿ.